Hi all, welcome to MS daily volgs. ಇವತ್ತಿನ ವಿಡಿಯೋ ಇಷ್ಟವಾದರೆ ಲೈಕ್, share, comment ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ಇವತ್ತು ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಇವತ್ತು ಸಂಡೇ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನಾವು ರೇಷನ್ ತರೋಣ ಅಂತ ಹೋದ್ವಿ ಸೊಸೈಟಿಗೆ. ರೇಷನ್ ಕಾರ್ಡ್ ಇದೆಯಲ್ಲ, ಸೊ ಅಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಒಂದು 60-70 ಜನ ಇದ್ದರು. ಅಲ್ಲೇ ಒಂದು 12:30 ಏನೋ ಆಗೋಯ್ತು. ಅಲ್ಲಿಂದ ಡೈರೆಕ್ಟ್ ನಮ್ಮ ಅತ್ತೆ ಮನೆಗೆ ಬಂದ್ವಿ. ಅಲ್ಲಿ ಚಿಕನ್ ತೊಗೊಂಡೋಗಿದ್ವಿ. ಅಲ್ಲೇ ಚಿಕನ್ ಸಾಂಬಾರೆಲ್ಲ ಅಡುಗೆ ಮಾಡಿ ಅಲ್ಲೇ ಊಟ ಮಾಡಿಕೊಂಡು, ಅಂದರೆ ಇವತ್ತು ಎಷ್ಟು ಮಸ್ತ್ ಮಜಾ ಮಾಡಿದ್ವಿ ಅಂತಂದರೆ, ಅಲ್ಲಿ ನೇಬರ್ಸು ಅಷ್ಟೇ ಅಷ್ಟು ಫ್ರೆಂಡ್ಲಿಯಾಗಿ ತುಂಬ ಚೆನ್ನಾಗಿದ್ದಾರೆ. ಅಲ್ಲಿ ಫಸ್ಟು ನಾವು ಅದೇ ಏರಿಯಾದಲ್ಲಿ ಇದ್ದಿದ್ದು. ಆ ಏರಿಯಾ ಬಿಟ್ಟು ಬರೋಕ್ಕೆ ನಮ್ಗೆ ಇಷ್ಟ ಇರಲಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ. ಅಂದರೂ ಏನು ಮಾಡೋದು, ಅಲ್ಲಿ ಲೀಸ್ ಕ್ಲಿಯರ್ ಮುಗೀತು ಅಂತ ಅಂದ್ಬಿಟ್ಟು ನಾವು ಬೇರೆ ಏರಿಯಾಕ್ಕೆ ಶಿಫ್ಟ್ ಆದ್ವಿ. ಬಟ್ ಈ ಏರಿಯಾದಲ್ಲಿ ನಮಗೆ ನಿಜವಾಗ್ಲೂ ಏನಕ್ಕಪ್ಪ ಬಂದ್ವಿ ಅಂತ ಅನ್ನಿಸ್ತಿದೆ ನಿಜವಾಗ್ಲೂ. ಇವಾಗ ಆ ಏರಿಯಾ ಬಿಟ್ಬಿಟ್ಟು ಬಂದಿದ್ದಕ್ಕೂ ಬೇಜಾರಾಗ್ತಾ ಇದೆ. ಅಂದರೆ ಯಾವಾಗಾದ್ರೂ ಈ ಥರ ಒಂದಿನ ಹೋದರೆ ಅಲ್ಲಿ ನೇಬರ್ಸ್ ಆಗಿರ್ಬೋದು, ನಾವುಗಳು, ನಮ್ಮತ್ತೆ ಮಾವ ಎಲ್ಲ ಎಷ್ಟು ಖುಷಿಯಾಗಿ ಒಂದೇ ಮನೆಯವ್ರ ಥರ ಇರ್ತೀವಿ. ಎಷ್ಟು ಚೆನ್ನಾಗಿ ಆರಾಮಾಗಿ ಎಷ್ಟು ಟೈಮ್ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಬಂದ್ವಿ ಅಂತ ಅಂದ್ಬಿಟ್ಟು ನೀವು ಈ ವಿಡಿಯೋದಲ್ಲಿ ನೋಡಿ. ದೊಡ್ಡವರಾಗಿದ್ರೂ ಚಿಕ್ಕ ಮಕ್ಳ ಜೊತೆ ಚಿಕ್ಕ ಮಕ್ಕಳಾಗಿ ನಾವು ಟೈಮ್ ಸ್ಪೆಂಡ್ ಮಾಡೋದಿದೆಯಲ್ಲ, ತುಂಬ ಚೆನ್ನಾಗಿರುತ್ತೆ. ನಮ್ಮದು ಮೈಂಡಲ್ಲಿರೋ ಚಿಂತೆ ಪ್ರತಿಯೊಂದು ಅಷ್ಟೇ, ಅದನ್ನೆಲ್ಲ ಬಿಟ್ಟು ಚಿಕ್ಕ ಮಕ್ಕಳ ಜೊತೆ ಚಿಕ್ಕ ಮಕ್ಕಳಾಗಿ ಆಡೋದಿದೆಯಲ್ಲ, ತುಂಬ ಖುಷಿ ಕೊಡುತ್ತೆ. ಇಲ್ಲಿ ನಾವು ನಮ್ಮ ಮನೇಲಿ ಕೋಳಿ ಸಾಕಿದ್ದೀವಿ, ನಮ್ಮ ಅತ್ತೆ ಮನೇಲಿ. ಆ ಕೋಳಿ ನಾನು ಅಲ್ಲಿ ಹೆಣ್ಣು ಕೋಳಿನ ಇಟ್ಕೊಂಡ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಅದು ಗಂಡು ಕೋಳಿ ಬಂದ್ಬಿಟ್ಟು ಬಡ್ಕೊಳ್ತಾನೇ ಇತ್ತು. ಬಂದು ನಾನು ಕುಕ್ಕಕ್ಕೆ ಅದನ್ನು ಹೆಣ್ಣು ಕೋಳಿನ ಇಟ್ಕೊಂಡ್ರೆ ಸಾಕು, ಆ ಎರಡು ಹುಂಜಗಳು ಹೆಂಗೆ ಬಂದು ಎಷ್ಟು ಅದನ್ನು ಹೆಣ್ಣು ಕೋಳಿನ ಪ್ರೊಟೆಕ್ಟ್ ಮಾಡ್ತವೆ ಅಂತ ಅಂದರೆ, ಅದ್ರ ಮರಿಗಳನ್ನೂ ಅಷ್ಟೇ ಅಷ್ಟು ಚೆನ್ನಾಗಿ ಪ್ರೊಟೆಕ್ಟ್ ಮಾಡ್ತವೆ. ಒಂದು ಅದು ಅವೆಲ್ಲ ಸಹ ಎತ್ಕೊಂಡು ಹೋಗೋಕೆ ಬಿಡಲ್ಲ, ಆ ಥರ ಅಷ್ಟು ಚೆನ್ನಾಗಿ ಪ್ರೊಟೆಕ್ಟ್ ಮಾಡ್ತವೆ. ಪ್ರಾಣಿಗಳಲ್ಲೂ ಎಷ್ಟು ನಮ್ಮದು ನಮ್ಮ ಇದು ಅನ್ನೋದು ಎಷ್ಟು ಹಿಂಗಿರುತ್ತೆ ಅಲ್ವಾ. ಹಾಗೆ ಇವತ್ತು ಮಕ್ಳುಗಳಿಗೆ ಇಲ್ಲಿ ಇವಾಗಿರೋ ಮನೆ ಹತ್ರ ಆಡೋಕ್ಕೆ ನಿಜಲ್ಲೂ ಜಾಗನೂ ಸಹ ಚೆನ್ನಾಗಿಲ್ಲ. ಅಲ್ಲಿ ನಮ್ಮ ಅತ್ತೆ ಮನೆ ಹತ್ರ ಕರ್ಕೊಂಡು ಹೋದರೆ ನಮ್ಮ ಎಷ್ಟು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ರು ಮಕ್ಕಳು.
ಹಾಕು ಹಾಕು, ಸ್ಟೆಪ್ ಹಾಕತ್ತೆ. ಸ್ಟೆಪ್ ಹಾಕು ಹಾಕು ಹಾಕು. ಅಲ್ಲೋಡ.
ಹಿಂಗಾಡು ಹಿಂಗೆ, ಹಿಂಗಾಡು ಹಿಂಗೆ.
ಅವ್ರ ಮಗಗ್ ತೋರ್ಸಂಗಿಲ್ಲ.
ಹಿಂಗಾಡು ಹಿಂಗಾಡು.
ನಿಜವಾಗ್ಲೂ ಇದನ್ನ ಅಪ್ಲೋಡ್ ಮಾಡ್ತೀನಿ ಆಮೇಲೆ ನಾನು. ಹಾಕ್ಲಾ? ವಿಡಿಯೋ ನಿಜವಾಗ್ಲೂ ಹಾಕ್ತೀನಿ, ಕಳಿಸ್ತೀನಿ.
ಆಡಜ್ಜಿ, ಆಡು. ಆಡಜ್ಜಿ.
ಈಗ ನೋಡು.
ಏನ್ ಆಟಾಗಿದ್ ನೀನು?
ಇವಾಗ ಇದಕ್ಕೆ ಸಾಂಗ್ ಸೆಟ್ ಮಾಡ್ಬಿಟ್ಟು ನಿಂಗೆ ವಿಡಿಯೋ ಹಾಕ್ತೀನಿ ಇರು, ಶಾರ್ಟ್ಸ್ ಹಾಕ್ತೀನಿ ಇರು. ಇದಕ್ಕೆ ಅಮ್ಮನ್ನ ಪಾತೆ ಅಂತ ಹಾಕ್ತೀನಿ. ಹಾಕು ಹಾಕು ಹಾಕು.
ಯಾರಿಗಲ್ಲ?
ಹೊಡಿ ಹೊಡಿ, ಹಿಂದಕ್ಕೆ ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹಿಂದಕ್ಕೆ ಹೋಗು. ಲೇ, ಮುಂದಕ್ಕೆ ಬರ್ರೆ.
ಎಲ್ಲಾರ ಅಲ್ಲೇ ಮುಂದೆ ಬರ್ರಿ, ಕಾಣಲ್ಲ ಮೊಬೈಲ್ ಅಲ್ಲಿ.
ಹಿಂದಕ್ಕೆ ಬರ್ರೆ, ಹಿಂದಕ್ಕೆ ಬರ್ರೆ ಶಾಲಿನಿ. ಔಟ್ ಮಾಡಿದ್ಲಾ?
ಎಲ್ಲರೂ ಕಲ್ತು ಹೆಸ್ರು. ಈ ಕಡೆ ಬಾ ಮೌ.
ಸುಸ್ತಾಯ್ತು. ಫುಲ್ ಡಯಟ್ ಮಾಡೋ ಅವಶ್ಯಕತೆನೂ ಇರಲ್ಲ.
ಅಮ್ಮ, ಹೈ.
ಎಲ್ಲಿ ಎಲ್ಲಿ ಎಲ್ಲಿ? ಆ? ಮೀನು ಮೀನು ಈ ಹೊಡಿತಿದ್ದೀರಾ?
ಒಬ್ರ ಬೇಡವಾ? ಕಷ್ಟ ಆಯ್ತಲ್ಲ.
ಹ್ಞೂ.
ಕಣ್ಕಂಡವ್ರು ಹೆಂಗಿರ್ತಾರೆ, ಇಮೇಜನ್ನು ಮಾಡ್ಕೊಳಕ್ಕಾಗಲ್ಲ, ಹಂಗಿರ್ತಾರೆ.
ಅಂದ್ರೆ ಅವ್ರ ಕಣ್ ಕಾಣಿಸ್ಲಿಲ್ಲ ಅಂತಂದ್ರೂ ಮೈಂಡು ಸಿಕ್ಕಾಪಟ್ಟೆ ಶಾರ್ಪ್ ಇರುತ್ತೆ ಅವ್ರಿಗೆ.
ಎಲ್ಲವ್ರ ಅಂತಾರೆ ಕಂಡಿಡಿಯಕ್ಕಾಗಲ್ಲ.
ನಾನು ಒಂದ್ಸತಿ ಔಟ್ ಆಗಿಲ್ಲ.
ಔಟ್ ಆಗಿದ್ರೆ ನೀನು ಔಟ್ ಆಗಿಲ್ಲ ಅಂದೆ.
ಅವಳು ಒಪ್ಕೊಳ್ಳಿಲ್ಲ, ಅವಳು ಕಳ್ಳಿ.
ಒಪ್ಕೊಳ್ಳಿಲ್ಲ.
ಹಂಗಂದ್ರೆ ನೀವು 501 ರೂಪಾಯಿ ಕೊಡು ಅಜ್ಜಿಗೆ.
ಬಾಯ್.
Hello. Hello.
Okay friends, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಇನ್ನು ನಮ್ಮ ಅತ್ತೆ ಮನೆಯಿಂದ ನಮ್ಮ ಮನೆಗೆ ಬಂದ್ವಿ. ಅಲ್ಲಿ ಫುಲ್ ಎಂಜಾಯ್, ಮಸ್ತ್ ಮಜಾ ಮಾಡ್ಕೊಂಡು ಬಂದಿದ್ದೀವಿ ಇವತ್ತು. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Bye, take care.